ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಕೈಯಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರು ಬರೆದು ಈ ಮಂತ್ರವನ್ನು ಪಠಿಸಿದರೆ ಯಾರನ್ನಾದರೂ ವಶೀಕರಣ ಮಾಡಬಹುದು, ಇಷ್ಟಪಟ್ಟವರ ಹೆಸರು. ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತಿದೆಯಪ್ಪ, ಐದು ಬೆರಳು, ಐದು ಬೆರಳ ಮಧ್ಯದಲ್ಲಿ ನೀವು ಇಷ್ಟಪಟ್ಟಂಥ ಶತ್ರುರಾಗಿರ್ಬೋದು ಅಥವಾ ಪ್ರೀತಿಯಲ್ಲಿ ಬಿದ್ದವರಾಗಿರ್ಬೋದು, ಅವ್ರು ನಿಮಗೆ ವಶ ಆಗಬೇಕಪ್ಪ, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಅವ್ರು ನೀವು ಹೇಳಿದ ಮಾತ್ರ ಅವರು ಇದಾಗಬೇಕಪ್ಪ, ನೀವು ಹೇಳಿದ ಮಾತ್ರ ಕೇಳಬೇಕಪ್ಪ ಅಂದರೆ ವೀಕ್ಷಕರೇ, ಇದೊಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ, ನೀವು ಆ ನಿಮ್ಮ ಕೈಯಲ್ಲಿ ಇಷ್ಟಪಟ್ಟಂತಹ ಹೆಸರು ಬರೆದುಬಿಟ್ಟು ನೀವು ಅದನ್ನು ಒಂದು ನೀರಿನೊಳಗೆ ಹಾಕಬೇಕು. ಯಾವ ನೀರಂದರೆ ಉಪ್ಪಿನ ನೀರು, ಉಪ್ಪಿನ ನೀರು ಮತ್ತು ನೀರಿನೊಳಗೆ ಸ್ವಲ್ಪ ಒಂದು ಕೆಂಪು ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ನೀವು ಅದರ ಒಳಗಡೆ ನಿಮ್ಮ ಕೈಯನ್ನು, ಹೆಸರು ಬರೆದಿರೋ ಕೈಯನ್ನು ಅದರ ಒಳಗಡೆ ಹಾಕಬೇಕು. ಹಾಕಿಬಿಟ್ಟು ನೀವು ಆ ಕೈ ಒಳಗಡೆ ಇಟ್ಬಿಟ್ಟು ನೀವು ಒಂದು 21 ಬಾರಿ ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ಅಥವಾ ನಿಮ್ಮ ಶತ್ರುರಾಗಿರ್ಬೋದು, ನಿಮ್ಮ ಸ್ನೇಹಿತ ನಿಮಗೆ ಕೇವಲ 24 ಗಂಟೆಯಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಅಂದರೆ ನೀವಾಗ ನೀವೆಲ್ಲ ಅವರವರೇ ಬಂದು ನಿಮ್ಮ ಕಾಲಿಗೆ ಬಿದ್ದು ನಿಮ್ಮ ಮಾತು ಕೇಳಬೇಕು ಅವರು. ಅಂದರೆ ನೀವು ರಾತ್ರಿ ಆಗಲಿ ಹಗಲಾಗಲಿ ನಿಮ್ಮ ಮಾತಿನಂತೆ ಅವರು ನಡ್ಕೋಬೇಕು ಸಾಯೋವರೆಗೂ. ಹೌದಾ? ಈ ರೀತಿ ಯಾವಾಗ ಮಾಡೋಕಂದ್ರೆ ವೀಕ್ಷಕರೇ, ಈ ರೀತಿ ರವಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಭಾನುವಾರ ಮಾಡಿ, ಎಷ್ಟು ಗಂಟೆಗೆ ಅಂದರೆ ಬೆಳಗ್ಗೆನೇ ಮಾಡಿ, 6 ಗಂಟೆಗೆ. 6 ಗಂಟೆಗೆ ಎದ್ದು ಕೇಸಿ ಸ್ನಾನ ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿ ಇಷ್ಟಪಟ್ಟಂಥ ಹೆಸರು ಬರೆದುಬಿಟ್ಟು, ಹೌದಾ, ಹಾಗೆಯೇ ಒಂದು ಉಪ್ಪಿನ ನೀರು, ಉಪ್ಪಿನೊಳಗಡೆ ಕೆಂಪು ನೀರು, ಕೆಂಪು ಸಾರಿ ಕೆಂಪು ಕುಂಕುಮ ಹಾಕ್ಬಿಟ್ಟು ಅದರ ಒಳಗಡೆ ಕೈಯನ್ನು ಇಟ್ಬಿಟ್ಟು ನೀವು ಮಂತ್ರ ಹೇಳಿ ಸಾಕು, ನಿಮಗೆ 24 ಗಂಟೆ ವಶ ಆಗ್ತಾರೆ. ನಿಮ್ಮ ಸ್ನೇಹಿತ, ಸ್ತ್ರೀ ಯಾರೇ ಆಗಲಿ ಶತ್ರು, ನಿಮ್ಮ ಮಾತು ಕೇಳಬೇಕು ಅವರು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದು ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಉದ್ಯೋಗದಲ್ಲಿ ಸಣ್ಣ ಸಂತಾನ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.